ಹಾಯ್ ಎಲ್ಲರಿಗೂ, welcome back to our YouTube channel. ಇವತ್ತೆಲ್ಲ ಮನೆ ದೇವ್ರಿಗೆ ಬಂದಿದ್ದೀವಿ. ಸಿಂಚು ನೋಡಿ ಹೆಂಗೆ ರೆಡಿಯಾಗಿ ಬಂದೋಳೆ. ಚೋಶಿ ಬೇರೆ ಹುಷಾರಿಲ್ಲ, ಫುಲ್ ಸಪ್ಕಾಗ್ಬಿಟ್ಟವನೆ. ಸೊ ಇವತ್ತು ಹೇಗಿರುತ್ತೆ vlog ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ.
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಮ್ಮ ಗಾಡಿನ ಪೊಲೀಸವ್ರು ಹಿಡ್ದಿದ್ರು. ಏನಕ್ಕಂದರೆ ಮೈಸೂರು ಗಾಡಿನ ಮೈಸೂರು ಬಿಟ್ಟು ಹೊರ್ಗಡೆ ತೊಗೊಂಡೋಗಂಗಿಲ್ವಂತೆ, ಹಾಗಾಗಿ ಪೊಲೀಸವ್ರು ಹಿಡ್ದಿದ್ರು. ಇಲ್ಲಿ ಮಾತಾಡ್ತಾಯಿದ್ರು ಅವ್ರ ಜೊತೆ. ನಮ್ಮ ಅಜ್ಜಿ ಬೇರೆ ಫುಲ್ ಟೆನ್ಷನ್ ಆಗಿದ್ರು, ದೇವ್ರಿಗೆ ಹೋಗ್ಬೇಕಾದ್ರೆ ಈ ಥರ ಆಯ್ತಲ್ಲ ಅಂತ.
ಅಮ್ಮ, ಪೊಲೀಸ್ ಹಿಡ್ಕೊಟ್ರಲ್ಲ, ಏನಾದ್ರು ಹೇಳು.
ಏನ್ ಹೇಳಿ?
ಹೇಳು ಒಂಚೂರು. ಹ್ಮ್ ಸರ ಮನೆ ದೇವ್ರಿಗೆ ಹೋಯ್ತೀನಿ, ಒಂಚೂರು ಬಿಟ್ಬಿಡಪ್ಪ ಅಂತಿತ್ತೆ.
ಮನೆ ದೇವ್ರಿಗೆ ಹೋಯ್ತಿದ್ವಿ ಕಣಪ್ಪ, ನಮ್ಮ ಮನೆಯವ್ರಿ ಅನ್ನಲ್ಲ.
ಕೊಡಿ ಅಕ್ಕ ವಿಡಿಯೋ.
ಆಟೋ ನೋಡಲ್ ತಕೋ ಬತ್ತಿ ಹಾಕೋ.
ಇಲ್ಲಿ ದೀಪ ಹಚ್ಚಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ ದೇವ್ರಿಗೆ. ಸಿಂಚನ.
ಇಪ್ಪತ್ತು ಇಪ್ಪತ್ತು ಎಂತಿದವ ಪಾಪು? ಬಿಡು ಪಟ ಪಟ್ನ. ಅದಕ್ಕೆ ಉಯ್ಕೋ, ಇದ್ರಲ್ಲಿ ಬಿಡಕ್ ಚೆನ್ನಾಗಿಲ್ಲ.
ಎಲ್ಲೂ ಬಿಡಲ್ಲ ಇವನು, ನೋಡ್ಕೊಳ್ಳೋದು.
ಕೊಡು, ಉಪ್ಪು ಕೊಡು.
ಕೊಟ್ಬಿಟ್ಟು ಕೈ ಮುಕ್ಕವ.
ದೇವಸ್ಥಾನದ ಒಳಗಡೆ ದೀಪ ಎಲ್ಲ ಹಚ್ಚಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಮ್ಮ ಅತ್ತೆಯವರು ಪ್ರಸಾದ ಮಾಡಿಸಿದ್ರು, ಪಂಚಾಮೃತ ಮಾಡಿಸಿದ್ರು. ಸೊ ಎಲ್ಲರಿಗೂ ಹಂಚೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ರು ಇಲ್ಲಿ.
ಬೆಳಕು.
ಇಲ್ಲಿ ಇವರ ಕಡೆ ಪ್ರಸಾದ ಹಂಚ್ತಾ ಇದ್ರೆ ನಮ್ಮ ಚಶುಗೂ ಮತ್ತು ನಮ್ಮ ಅಜ್ಜಿಗೂ ಕಡಲೆಪುರಿ ಚಿಂತೆ, ದೇವಸ್ಥಾನದಲ್ಲಿ ಇಟ್ಟಿದ್ರು ಪ್ರಸಾದ ಅಂತ. ಇವ್ರ ಪಾಡಿಗೆ ಇವ್ರು ಪ್ರಸಾದ ಎತ್ಕೊಂಡು ತಿಂತವ್ರೆ, ಕಡಲೆಪುರಿ ಚಿಂತೆ ಇವರಿಬ್ಬರಿಗೂ. ಇಲ್ಲಿರೋದೆಲ್ಲ ಗುಡ್ಡಪ್ಪಂದಿರು. ಇವ್ರಿಗೆ ಏಳು ದೇವ್ರೇನೋ ಬಂದಿತ್ತು. ಆಂಜನೇಯ ದೇವ್ರು ಬಂದಾಗ ತುಂಬ ವೈಬ್ರೇಷನು ಸೌಂಡೆಲ್ಲ ಜಾಸ್ತಿ ಇತ್ತು. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಭಯ ಆಯಿತು, ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿರೋದು.
ಚಶುಗೆ ಆಟ ಸಾಮಾನು ಬೇಕಂತೆ. ಅಜ್ಜಿ ಹೆಂಗೆ ಬರ್ತಾರೆ? ಯಾವ್ದು ಬೇಕು ನೋಡಿ ಚಶು, ತೋರಿಸಿ ಯಾವ್ದು ಬೇಕು.
ಇದು.
ಯಾಕ್ವಾ ಎಲ್ಲಿಕ್ಕಂತ ಬನ್ನಿ.
ಹ್ಞೂ ತಟ್ಟೆ ಇಸ್ಕಡೆ ಅವನ ಹತ್ರ ಸಿಂಚು. ಚಶು, ಚಶ್ಮಾ ಫುಲ್ಲು ಜ್ವರ ಬಂದು ಸುಸ್ತಾಗ್ಬಿಟ್ಟು. ಚಶು ಇಲ್ಲಿ ಯಾರಿದು?
ಬಸವೇಶ್ವರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೊರಡ್ತಾ ಇದ್ವಿ. ನಾನು ಯಾವಾಗಲೇ ವೀಡಿಯೋ ಆನ್ ಮಾಡಿದ್ರು ನಮ್ಮ ಅಜ್ಜಿ ಇದೇ ರಿಯಾಕ್ಷನ್ ಕೊಡ್ತಾ ಇರ್ತಾರೆ. ವೀಡಿಯೋ ಆಫ್ ಮಾಡಿದ್ರೆ ಚೆನ್ನಾಗೇ ಇರ್ತಾರೆ, ವೀಡಿಯೋ ಆನ್ ಮಾಡಿದ ತಕ್ಷಣ ಹಿಂಗೆ ಆಗ್ಬಿಡ್ತಾರೆ. ಮನೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಈ ಊರಿಗೆ ಬಂದಿದ್ವಿ. ಇಲ್ಲಿ ನಮ್ಮ ರಿಲೇಷನ್ ಒಬ್ರು ಯಾವಾಗಲೂ ಇಲ್ಲಿ ಫಂಕ್ಷನ್ ಮಾಡ್ತಾರೆ ಈ ಟೈಮಲ್ಲಿ. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ವಿ ನಾವು.
ಚೆಂಬಲ್ ತಕಬಾ, ಲೋಟ ತಕಬಾ, ನೀರ್ ಕುಡಿಯೋ ಲೋಟನ. ಅವೆಣ್ಣೆಲೆ ಮಿಂಚು
ಊಟ ಮಾಡಕ್ ಬಂದಿದ್ದೀವಿ.
ಮಿಂಚು ಎಲ್ಲವ.
ಹೆಂಗ್ ಓದ್ಕೋಯ್ತಾಳ ನೋಡಿ ಸಿಂಚನ. ಊಟ ಎಲ್ಲ ಆಯ್ತು, ಇವಾಗ ಮುಗಿಸ್ಕೊಂಡು ಹೋಯ್ತಾ ಇದೀವಿ ಮೈಸೂರು ಕಡೆ.
ಇನ್ನೇನು ಹೊರಡೋದ ಅಂತ ಅಂದ್ಕೊಂಡಿದ್ವಿ. ಇವ್ರ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಮತ್ತೆ ದೇವಸ್ಥಾನ ಎಲ್ಲ ಮತ್ತೆ ಕ್ಲೀನ್ ಮಾಡಿ ಕೊನೆಯದಾಗಿ ದೀಪ ಹಚ್ತಾರೆ. ಅದು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ಮುಗಿಸ್ಕೊಂಡು ಹೋಗೋದ ಅಂತ ಅಂದ್ಕೊಂಡು ಅಲ್ಲೇ ಇದ್ವಿ. ಇವರೆಲ್ಲ ಅದಕ್ಕೋಸ್ಕರ ದೇವಸ್ಥಾನ ಎಲ್ಲ ನೀಟ್ ಮಾಡಿ ರಂಗೋಲಿ ಎಲ್ಲ ಹಾಕ್ತಾಯಿದ್ರು. ದೀಪ ಎಲ್ಲ ಹಚ್ಚಾದ್ಮೇಲೆ ಲಾಸ್ಟಲ್ಲಿ ನೋಡೋಕೆ ಈ ಥರ ಇರುತ್ತೆ. ಇದೆಲ್ಲ ಮುಗಿಸ್ಕೊಂಡು ನಾವು ಕೂಡ ಮೈಸೂರು ಕಡೆ ಹೊರಟ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. See in the next vlog.